Welcome back to Sagar Updates YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಒಂದು ಎಮ್ ಎಸ್ ವರ್ಡ್ನಲ್ಲಿ, ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ಅಥವಾ ನಿಮ್ಮ ಒಂದು ಫೋನ್ನಲ್ಲಿನೇ ಎಮ್ ಎಸ್ ವರ್ಡ್ನಲ್ಲಿ ನೀವು ಆ ಒಂದು ಪ್ಯಾರಾಗ್ರಾಫ್ ಆಗಲಿ ಅಥವಾ ಸೊ ಅದನ್ನು ಪ್ಯಾರಾಗ್ರಾಫ್ನ ಯಾವ ರೀತಿ ತೊಗೊಳ್ತಾರೆ ಮತ್ತು ನಿಮ್ಮ ಒಂದು ಟೈಪಿಂಗ್ ಸ್ಪೀಡ್ ಏನಾದರೂ ಸ್ಲೋ ಇದ್ದರೆ ಸೊ ಅದಕ್ಕೆ ಏನು ಮಾಡಬೇಕು, ಸೊ ಯಾವೊಂದು ಈ ಒಂದು ರ್ಯಾಂಡು ಫಾರ್ಮುಲಾನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಸಂಪೂರ್ಣದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಫಸ್ಟ್ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಿಮ್ಮ ಒಂದು ಫೋನಲ್ಲಿ, ನಾನು ಫೋನಲ್ಲೇ ತೋರಿಸ್ಕೊಳ್ತವನಿ, ಎಮ್ ಎಸ್ ವರ್ಡ್ ಅಂತ ಟೈಪ್ ಅಲ್ಲಿ ಟೈಪ್ ಮಾಡ್ಕೊಂಡು ಸರ್ಚ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡಿ. ಫಸ್ಟ್ ಏನು ಮಾಡಬೇಕು, ಈಕ್ವಲ್ ಹಾಕಬೇಕು. ಈ rand formula ಹೆಂಗೆ ಯೂಸ್ ಮಾಡಬೇಕು ಅಂತಂದರೆ, ಫಸ್ಟ್ ಬಂದುಬಿಟ್ಟು ರ್ಯಾಂಡ್ ಅಂತ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಇಲ್ಲಿ ನೋಡ್ಕೊಳ್ಳಿ, ಈಕ್ವಲ್ ಇದು ಈಕ್ವಲ್ ಹಾಕ್ಕೊಂಡು ರ್ಯಾಂಡ್ ಅಂತ ಇಲ್ಲಿ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಮಾಡಿ ಎಂಟರ್ ಹೊಡೀರಿ ನಿಮ್ಮ ಒಂದು ಇದರಲ್ಲಿ. ಸೊ ನೋಡ್ಕೊಳ್ಳಿ, ಪೂರ್ತಿ ಒಂದು ಪ್ಯಾರಾಗ್ರಾಫ್ ಬರುತ್ತೆ. ಈ ಪ್ಯಾರಾಗ್ರಾಫ್ ಏನಾದರೂ ನೀವು ಅಂಡರ್ಲೈನ್ ಮಾಡ್ಕೋತೀರ, ಅದು ಮಾಡ್ಕೋತೀರ ಅಂತಂದರೆ ಸೆಲೆಕ್ಟ್ ಮಾಡಿಕೊಂಡು ಅಂಡರ್ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಕೊಟ್ಕೊಂಡು ನಾವು ಬಿ ಅಂತಿದೆ ಅಲ್ವಾ, ಬೋಲ್ಡ್ ಅಂತ ಕೊಡ್ತೀನಿ, ಅಷ್ಟು ಬೋಲ್ಡ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಅಂಡರ್ಲೈನ್ ಅಂತ ಕೊಟ್ಟರೆ ಅಂಡರ್ಲೈನ್ ಅಂತ ಆಗುತ್ತೆ. ಸೊ ಈ ಥರನೇ ನೀವು ಯೂಸ್ನ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನೋಡ್ಕೊಳ್ಳಿ, ಸೊ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ನೀವು ಡಿಲೀಟ್ನ ಮಾಡ್ತೀರಾ ಅಂತಂದರೆ, ಸೊ ಹಿಂಗೆ ನೀವು ಸೆಲೆಕ್ಟ್ನ ಮಾಡ್ಕೋಬೇಕು. ಸೊ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ಕೊಳ್ಳಿ, ಅಷ್ಟು ನಾನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡ್ಕೊಂಡು ಸೆಲೆ ಇದು ಸೆಲೆಕ್ಟ್ ಆಲ್ ಬಂದುಬಿಟ್ಟು ಇಲ್ಲೇನು ಮಾಡ್ತೀನಿ, ನಾನು ಕಟ್ನ ಹೊಡಿತೀನಿ, ಹೋಗ್ಬಿಡುತ್ತೆ. ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಇದೇ ಒಂದು ಫಾರ್ಮುಲಾನ ಇನ್ನೂ ಎರಡು ಮೂರು ಟೈಪಲ್ಲಿ ಹೆಂಗೆ ಯೂಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತೆ is equal to ಹಾಕೊಳ್ಳಿ. ನೋಡ್ಕೊಳ್ಳಿ, ಇಲ್ಲಿ ನಿಮ್ಮ ಒಂದು ಟೈಪಿಂಗ್ ಸ್ಪೀಡ್ ಸ್ಲೋ ಇದ್ದರೆ ಏನು ಮಾಡಬೇಕು ಅಂತಂದರೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಮತ್ತೆ ಆರ್ ಎನ್ ಡಿ ರ್ಯಾಂಡ್ ಅಂತ ಹಾಕ್ಕೊಂಡು ನೆಕ್ಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಡಾಟ್ ಇಟ್ಕೊಳ್ಳಿ. ಸೊ ಡಾಟ್ ಇಟ್ಕೊಂಡು ನಂತರ ನೋಡ್ಕೊಳ್ಳಿ, ಇಲ್ಲಿ ಓ ಎಲ್ ಡಿ ಅಂತ ಹಾಕ್ಕೊಂಡು ನೆಕ್ಸ್ಟ್ ಓಪನ್ ಬ್ರ್ಯಾಕೆಟ್ ಹಾಕಿ, ನಂತರ ಅದ್ರ ಒಳಗಡೆ ಒನ್ ಹಾಕಿ, ನೆಕ್ಸ್ಟ್ ಕಾಮ ಹಾಕಿ, ನೆಕ್ಸ್ಟ್ ಒನ್ ಹಾಕಿ, ನೆಕ್ಸ್ಟ್ ಬ್ರಾಕೆಟ್ನ ಕ್ಲೋಸ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಎಂಟರ್ನ ಹೊಡೀರಿ ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ. ಸೊ ಈ ರೀತಿ ಒಂದು ಪ್ಯಾರಾಗ್ರಾಫ್ ಬರುತ್ತೆ. The quick brown fox jumps over the lazy dog ಅಂತಂದರೆ ಇದು ಒಂದು ಪ್ಯಾರಾಗ್ರಾಫ್ ಬರುತ್ತೆ. ಇದರಲ್ಲಿ ಎಲ್ಲ ಟ್ವೆಂಟಿ ಸಿಕ್ಸ್ ಲೆಟರ್ಸು ಪೂರ್ತಿ ಇದರಲ್ಲಿ ಶೋ ಆಗುತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ನಿಮ್ಮ ಒಂದು ಟೈಪಿಂಗ್ ಸ್ಪೀಡ್ ಯಾರಿಗೆ ಸ್ಲೋ ಆಯಿತೋ, ಸೊ ಇದನ್ನು ನೀವು ಯೂಸ್ ಮಾಡ್ಕೊಂಡು ನೋಟ್ ಪ್ಯಾಡಲ್ಲಿ ನೀವು ಟೈಪ್ನ ಮಾಡಿಕೊಂಡ್ರೆ, ಸೊ ಇದನ್ನು ನೀವು ಟೈಪ್ ಮಾಡ್ಕೊಂಡು ಒಂದು ಹತ್ತು ಸತಿ ಮಾಡ್ರಿ, ಇದನ್ನು ಟೈಪಿಂಗ್ ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ. ಸೊ ನೋಡ್ಕೊಳ್ಳಿ, ಒಂದು ಸತಿ ಟ್ರೈನ ಮಾಡ್ಕೊಳ್ಳಿ. ಸೊ ಇನ್ನೂ ಬೇರೆ ಬೇರೆ ಥರ ಐತೆ, ಆರ್ ಎ ಎನ್ ಡಿ ಅಂತೇಳಿ ಇಲ್ಲಿ ನಾನು ಕೆಳಗಡೆ ಹಾಕ್ತೀನಿ ನೋಡ್ಕೊಳ್ಳಿ. ಮತ್ತು ಬೇರೆ ಬೇರೆದೇನಾದರೂ ಬೇಕಿದ್ದರೆ ಮತ್ತೆ ಆರ್ ಎ ಎನ್ ಡಿ ಅಂತ ಹಾಕಿ, ಸೊ ಡಾಟ್ ಹಾಕಿ ನಾನು ಏನು ಮಾಡ್ತೀನಿ, ಓ ಎಲ್ ಡಿ ಅಂತ ಹಾಕಿ ಇಲ್ಲಿ ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಮಾಡಿ ಎಂಟರ್ನ ಹೊಡಿತೀನಿ. ಸೊ ನೋಡ್ಕೊಳ್ಳಿ, ಬೇರೆ ಬೇರೆ ಥರದಲ್ಲಿ, ಸೊ ಬೇರೆ ಬೇರೆ ರೀತಿಯಲ್ಲಿ ಒಂದೊಂದು ಪ್ಯಾರಾಗ್ರಾಫ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.